Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕು ನಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶಟಸ್ಥಲ ಚಕ್ರವರ್ತಿ ಎಂದೆನಿಸಿರುವ ಚನ್ನಬಸವಣ್ಣನವರ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಆ, ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಗಳು ಆಶೀರ್ವಚನವನ್ನು ಹೇಳಿದರು ಮತ್ತು ಆ, ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಜಾದೂ ಕಾರ್ಯಕ್ರಮ ಮತ್ತು ಆ, ಶರಣಪ್ಪನವರಿಂದ ಜಾನಪದ ಸಂಸ್ಕೃತಿಯ ಕುರಿತು ವಿಷಯಗಳನ್ನು ಪ್ರಸ್ತುತಪಡಿಸಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಗಣಗಳಿಗೆ ದಿಟ್ಟವಾಗಿರ್ತಕ್ಕಂಥ ಉತ್ತರವನ್ನ ಕೊಡುವಂತ ಶಕ್ತಿ ಇದ್ದದ್ದು ಚನ್ನಬಸವಣ್ಣನವರಿಗೆ ಮಾತ್ರ ಅನ್ನೋದು ಇದು ಹೆಮ್ಮೆಯ ವಿಚಾರ. ಇದು ಪ್ರಾಯ ಬಹಳ ಚಿಕ್ಕದು, ಪ್ರಾಯ ಬಹಳ ಚಿಕ್ಕದು, ಅಭಿಪ್ರಾಯ ಬಹಳಷ್ಟು ದೊಡ್ಡದು. ಪ್ರಾಯಕ್ಕೂ ಅಭಿಪ್ರಾಯಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಇದು. ಪ್ರಾಯ ಅಂತಂದ್ರೆ ಆಗಲೇ ಒಂದು ವಚನ ಹೇಳಿದ್ರಲ್ವಾ, ಹಿರಿಯರಾದಡೇನು ಹಿರಿಯರಾದಡೇನು ಅರಿವಿಂಗೆ ಹಿರಿದು ಕಿರಿದಂತೆ. ಇದು ಅಭಿಪ್ರಾಯ. ಪ್ರಾಯ ಚಿಕ್ಕ ವಯಸ್ಸು ಅಂತಲ್ಲ, ಚಿಕ್ಕ ವಯಸ್ಸಿನ ಅಂತ ಅದನ್ನ ಪ್ರಾಯ ಅಂತ ಕರೀತಾರೆ. ಅವ್ರ ಅಭಿಪ್ರಾಯ ಇದೆಯಲ್ಲ, ಅವರ ಸಿದ್ಧಾಂತಗಳಿದಾವಲ್ಲ, ಅವರ ತಾತ್ವಿಕ ಬೋಧನೆಗಳಿದಾವಲ್ಲ, ಅದು ಬಹಳಷ್ಟು ದೊಡ್ಡದು. ಬಹುತೇಕ ಚನ್ನಬಸವಣ್ಣನಂತ ಒಬ್ಬ ಶರಣ ವಯೋಧರ್ಮದಕ್ಕನುಗುಣವಾಗಿ ಆಗಲೇ ಐವತ್ತು ವರ್ಷ ಅರವತ್ತು ವರ್ಷ ಅಂತ ಹೇಳಿದ್ರಲ್ವಾ, ಅಷ್ಟು ವರ್ಷ ವಯಸ್ಸಿನ ಹಿರಿಯ ಶರಣರಾಗಿದ್ದಂಥ ಸಿದ್ದರಾಮೇಶ್ವರರಿಗೆ ಲಿಂಗ ದೀಕ್ಷೆಯನ್ನು ಕೊಡುವುದರ ಮೂಲಕ ಅವರಿಗೆ ಲಿಂಗವನ್ನು ಧರಿಸ್ತಾರೆ, ಧಾರಣೆ ಮಾಡ್ತಾರೆ ಅಂತಂದ್ರೆ ಅವರ ಅಭಿಪ್ರಾಯಕ್ಕೆ ತಾನೇ ತಲೆಬಾಗಿರೋದು. ಅಲ್ಲಿ ಪ್ರಾಯ ಬರಲ್ಲ, ಅಲ್ಲಿ ಅಭಿಪ್ರಾಯ ಬರೋದು. ವಯಸ್ಸಲ್ಲ ಅಲ್ಲಿ ಮುಖ್ಯ, ಅವರ ಅನುಭವ ಮುಖ್ಯ. ಅಲ್ಲಮ ಪ್ರಭುಗಳು, ಚನ್ನಬಸವಣ್ಣವರು, ಸಿದ್ದರಾಮೇಶ್ವರರು, ಬಸವೇಶ್ವರರು ಇವರೆಲ್ಲರೂ ಕೂಡ ಆ ಹನ್ನೆರಡನೇ ಶತಮಾನದ ದೊಡ್ಡ ದಿಗ್ಗಜರು. ಅವರ ಮಾತುಗಳು ಅಂತಂದ್ರೆ ಅಷ್ಟರ ಮಟ್ಟಿಗೆ ಇದ್ವು, ಆ ವಚನಗಳು ಆಗಿದ್ವು. ನಾವೆಲ್ಲ ಸಂದರ್ಭದಲ್ಲೂ ಹೇಳ್ತಾ ಇರ್ತೀವಿ, ಹನ್ನೆರಡನೇ ಶತಮಾನ ಅಂತಂದ್ರೆ ನಮ್ಮೆಲ್ಲರಿಗೂ, ನಮ್ಮ ಇಡೀ ನಾಡಿಗೆ ಒಂದು ಸುವರ್ಣ ಯುಗ ಅದು. ಕಾರಣ, ಮಹಿಳೆಯರು ಓದುವಂತ ಹವ್ಯಾಸ, ಅಭ್ಯಾಸ, ಅವಕಾಶ ಇರಲಿಲ್ಲ. ಮಹಿಳೆಯರಿಗೆ ಓದುವಂತ ಅವಕಾಶ ಇರಲಿಲ್ಲ. ಅಂತದ್ರೊಳಗೆ ಆ ಸಂದರ್ಭದಲ್ಲಿನೇ ಮಹಿಳೆಯರಿಗೆ ಓದುವಂತ ಅವಕಾಶವನ್ನು ಕಲ್ಪಿಸಿಕೊಟ್ರೆ ಇಡೀ ಕುಟುಂಬ ಅಥವಾ ಇಡೀ ಗ್ರಾಮ ಎಲ್ಲರೂ ಕೂಡ ಸಾಕ್ಷರ ಪ್ರಮಾಣವನ್ನು ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಮಹಿಳೆಯರಿಗೆ ಜಗತ್ತಿನ ಮೊಟ್ಟ ಮೊದಲ ಇತಿಹಾಸದಲ್ಲಿ ಮಹಿಳೆಯರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಂತ ಧೀರ ಯಾರು ಅಂತಂದ್ರೆ ಬಸವಣ್ಣನವರು ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥ ಸಂದರ್ಭ.
ಅಂತ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಂತ ಪರಿಣಾಮ ಪ್ರತೀಕ ಏನಾಯಿತು? ಏನೀಗ ಚನ್ನಬಸವಣ್ಣನವರ ಜಯಂತಿಯನ್ನು ಮಾಡ್ತಾ ಇದ್ವಲ್ವಾ, ಅಂತ ಚನ್ನಬಸವಣ್ಣ ಜನಿಸಿದ ಮೇಲೆ ಚನ್ನಬಸವಣ್ಣನವರ ತಾಯಿಯಾಗಿರ್ತಕ್ಕಂಥ ಅಕ್ಕನಾಗಮ್ಮನವರಿಗೆ ಆ ಗರ್ಭ ಲಿಂಗ ಧಾರಣೆಯನ್ನು ಮಾಡುವುದರ ಮೂಲಕ ಲಿಂಗಾಯತ ಧರ್ಮದ ಧಾರ್ಮಿಕ ಸಂಸ್ಕಾರವನ್ನ ಅಲ್ಲಿ ಪ್ರಾರಂಭ ಆಗೋದು ನಮ್ಮ ಧರ್ಮದಲ್ಲಿ. ಲಿಂಗಾಯತ ಧರ್ಮದೊಳಗೆ ಯಾವಾಗ ಲಿಂಗದ ಅವಕಾಶಗಳು ಸಿಗ್ತವೆ, ಪ್ರಾರಂಭ ಆಗುತ್ತೆ ಅಂತಂದ್ರೆ, ತಾಯಿ ಎಂಟು ತಿಂಗಳು ಗರ್ಭಿಣಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಿಂಗವನ್ನ ಆ ಗರ್ಭಕ್ಕೆ ಧಾರಣೆ ಮಾಡುವುದರ ಮೂಲಕ ಆವಾಗಿಂದ ನಮ್ಮ ಧರ್ಮದಲ್ಲಿ ಸಂಸ್ಕಾರ ಬೆಳೆಯುತ್ತೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅದರ ಪರಿಣಾಮ ಏನಾಯ್ತು? ಚನ್ನಬಸವಣ್ಣನವರ ಜನನ ಆಗುತ್ತೆ, ಅನುಭವ ಮಂಟಪ ಆಗುತ್ತೆ, ಎಲ್ಲ ಶರಣರು ಸೇರ್ಕೊಂತಾರೆ, ಚರ್ಚೆ ಮಾಡ್ತಾ ಇರ್ತಾರೆ. ಅನೇಕ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಪ್ರಸ್ತಾಪ ಆಗ್ತವೆ. ಆ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಚಾರಗಳು ಬಂದಾಗ ಪ್ರಭುದೇವರಿರ್ಬೋದು, ಬಸವಣ್ಣವರಿರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಎಲ್ಲರ ಬೆರಳು ಮತ್ತು ಕಣ್ಣು ಯಾರ ಕಡೆಗೆ ಹೋಗ್ತಾ ಇತ್ತು ಅಂದ್ರೆ ಚನ್ನಬಸವಣ್ಣನ ಕಡೆಗೆ ಹೋಗ್ತಾ ಇತ್ತು. ನೀ ಹೇಳಪ್ಪ ನಿನ್ನ ಉತ್ತರ ಇದಕ್ಕೆ ಅಂತ ಅಂತ ಅದಕ್ಕೆ ಅವಿರಳ ಜ್ಞಾನಿ ಅಂತ ಹೇಳೋದು. ಅದಕ್ಕೆ ಅಂತ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣನವರು ಕೆಲವೇ ವರ್ಷಗಳಿದ್ದರೂ ಕೂಡ ಚರಿತ್ರೆಯಲ್ಲಿ ಅವರ ಹೆಸರು ಅಜರಾಮರವಾಗಿ ಉಳಿಲಿಕ್ಕೆ ಅವಕಾಶ ಆಗಿದೆ. ನೋಡಿ, ಎಷ್ಟೊಂದು ಕಾಕತಾಳೀಯ ಅಂದ್ರೆ ನಮ್ಮ ದೇಶದೊಳಗೆ ದಿವಾಳಿ ಅಂದ್ರೆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆಚರಣೆ ಮಾಡೋ ಕಾಲಕ್ಕೆ ದೀಪಾವಳಿ ಅಂತಂದ್ರೆ ಬೆಳಕಿನ ಹಬ್ಬ ಅಂತ ಕರೀತಾರೆ. ಆ ಬೆಳಕು ಚನ್ನಬಸವಣ್ಣನವರು ದೀಪಾವಳಿ ಹಬ್ಬದ ದಿವಸವೇ ಹುಟ್ಟಿತ್ತು. ಆ ದೀಪಾವಳಿ ಹಬ್ಬದ ದಿವಸ ಹುಟ್ಟಿರ್ತಕ್ಕಂಥ ಹಿನ್ನೆಲೆಯಾಗಿ ಬೆಳಕು ಜ್ಞಾನದ ಸಂಕೇತ. ಚನ್ನಬಸವಣ್ಣನವರು ಹುಟ್ಟಿದ್ದು ಜ್ಞಾನದ ಸಂಕೇತ. ಹಾಗಾಗಿ ಆ ಎಲ್ಲ ಶರಣ ಬಂಧಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅವಕಾಶ ಸಿಕ್ಕಿದ್ದು ಇದು ಹಿನ್ನೆಲೆ. ಆ ತಿಳುವಳಿಕೆ, ಜ್ಞಾನ, ಅರಿವು ಇವೆಲ್ಲವೂ ಇರೋದ್ರಿಂದ ಚನ್ನಬಸವಣ್ಣನವರನ್ನ ಅವಿರಳ ಜ್ಞಾನಿ ಚನ್ನಬಸವಣ್ಣ ಅಂತ ಕರೀತಾರೆ, ಅಥವಾ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣ ಅಂತ ಕರೀತಾರೆ. ಹೀಗಾಗಿ ಎಲ್ಲ ಶರಣರ ತಂದೆಯಾಗಿರ್ತಕ್ಕಂಥ ಒಂದು ದಾರಿಯಲ್ಲಿ ಸನ್ಮಾರ್ಗದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಘಟನೆಗಳು ನಡೀತವೆ. ಆ ಯಾವ ಘಟನೆಗಳಿಗೂ ಅಂಜದೆ ಅಳುಕದೆ ತಾವು ನಂಬಿರ್ತಕ್ಕಂಥ ತತ್ವಕ್ಕೆ ಬದ್ಧರಾಗಿಕೊಂಡು ಆ ತತ್ವವನ್ನ ಮುಂದುವರಿಸಿಕೊಂಡು ಹೋಗಿರ್ತಕ್ಕಂಥ ಇತಿಹಾಸ ನಮ್ಮ ಕಣ್ಣ ಮುಂದೆ ಇರುವಂತಹದ್ದು. ಬಹುತೇಕ ಕಲ್ಯಾಣದ ಕ್ರಾಂತಿ ಆದ್ಮೇಲೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳು ನಮ್ಮೆಲ್ಲರ ಕಣ್ಣು ಮುಂದೆ ಇದ್ರೂ ಸಹ ಅವತ್ತಿನ ದಿನಮಾನಗಳಲ್ಲಿ ಆ ಸಾಹಿತ್ಯವನ್ನು ಉಳಿಸ್ಕೊಳ್ಳೆ ಹೋಗಿದ್ರೆ ಧರ್ಮ ಉಳಿತಾ ಇರಲಿಲ್ಲ.
ನೋಡಿ, ಯಾವಾಗಲೂ ಕೂಡ ಒಂದು ಧರ್ಮಕ್ಕೆ ಜೀವಂತಿಕೆ ಬರೋದು ಯಾವಾಗ ಅಂದ್ರೆ ಸಾಹಿತ್ಯದಿಂದ. ಸಾಹಿತ್ಯ ಇತ್ತು ಅಂದ್ರೆ ಧರ್ಮ ಜೀವಂತವಾಗಿದೆ ಅಂತ ಅರ್ಥ. ಅಲ್ಲೇ ಕಲ್ಯಾಣ ಕ್ರಾಂತಿ ಆಯಿತು, ಗಲಾಟೆಗಳಾದವು, ರಕ್ತಪಾತಗಳಾದವು ಕೆಲ ಸಂದರ್ಭದಲ್ಲಿ. ಆದ್ರೆ ಸಾಹಿತ್ಯವನ್ನು ಉಳಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟುಕೊಂಡು ಇಟ್ಟು ಆ ಸಾಹಿತ್ಯವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಾಗಿ ಇವತ್ತು ಧರ್ಮ ಉಳಿಲಿಕ್ಕೆ ಆ ಸಾಹಿತ್ಯವೇ ಕಾರಣ. ಅದು ವಚನ ಸಾಹಿತ್ಯ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆ ವಚನ ಸಾಹಿತ್ಯ ಅವತ್ತೇನಾದ್ರೂ ನಶಿಸಿ ಹೋಗಿದ್ರೆ, ಸುತ್ತಾಕಿದ್ರೆ, ಅಥವಾ ಇನ್ನೊಂದೇನೋ ಕೆಲಸ ಮಾಡಿದ್ರೆ ಇವತ್ತು ಧರ್ಮ ಉಳಿಲಿಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಎಲ್ಲರಂಗೆ ಅಲ್ಲೋದೆ ಇಲ್ಲೋದೆ ಇಲ್ಲೋದೆ ಅಲ್ಲೋದೆ ಅಂತ ಹೇಳಿ ಇಡೀ ನಮ್ಮ ಅವ್ಯವಸ್ಥೆಯನ್ನ ಮತ್ತೆ ತೋರಿಸಬೇಕಾಗಿರ್ತಕ್ಕಂಥ ಸಂದರ್ಭಗಳು ಬರ್ತಾ ಇದ್ವು. ಹೀಗಾಗಿ ಆ ಸಾಹಿತ್ಯ, ವಚನ ಸಾಹಿತ್ಯ ಉಳಿದೋದ್ರಿಂದ ಧರ್ಮ ಜೀವಂತವಾಗಿ ಇರಲಿಕ್ಕೆ ಅವಕಾಶ ಆಗಿದೆ. ಈ ಧರ್ಮವನ್ನ, ಈ ಸಾಹಿತ್ಯವನ್ನ ಮತ್ತೆ ಮತ್ತೆ ಬೆಳೆಸಬೇಕಾಗಿರ್ತಕ್ಕಂಥ, ಮತ್ತೆ ಅದನ್ನ ಉಚ್ಚಾರ ಸ್ಥಿತಿಗೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮಾತು ಜಾಸ್ತಿ ಆಗಬಾರ್ದು. ಯಾಕೆಂದ್ರೆ ಮಾತನಾಡುವಂತ ವಿಚಾರಗಳನ್ನ ಸಾಕಷ್ಟು ಮಾತನಾಡಿದ್ದಾರೆ, ಅನೇಕ ವಿಚಾರಗಳು, ಹೊಸ ಹೊಸ ವಿಚಾರಗಳು ಪ್ರಸ್ತಾಪ ಆಗಿದ್ದಾವೆ.
ಯಾರ್ಯಾರ ನೆನೆಯಲಿ ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನೆದೇನ ಎದ್ದೊಂದು ಗಳಿಗೆ ನೆನೆದೇನ. ಎಲ್ಲ ಸಾಹಿತ್ಯ ಪ್ರಕಾರಗಳಿಗೂ ಮೂಲ ಸಾಹಿತ್ಯ ಪ್ರಕಾರ ಯಾವುದು ಅಂತಂದ್ರೆ ಅದು ಜನಪದ ಸಾಹಿತ್ಯ. ಅವ್ರು ಯಾವ ಶಾಲೆಗೂ ಹೋಗಿ ಓದಿದವರಲ್ಲ, ತಮಗೆ ಸಿಕ್ಕಂತ ಪದಗಳನ್ನು ಹಿಡಿದು ತಮ್ಮ ಅನುಭವವನ್ನ ಹೇಳಿದಂಥ ಸಾಹಿತ್ಯ ಜನಪದ ಸಾಹಿತ್ಯ. ಒಬ್ಬ ಜಾನಪದ ತಾಯಿ ಎರಡೇ ಧಾನ್ಯಗಳನ್ನು ಇಟ್ಟುಕೊಂಡು ಎಳ್ಳು ಮತ್ತು ಜೀರಿಗೆ ಇಡೀ ಮನುಷ್ಯನ ಹುಟ್ಟಿನಿಂದ ಸಾಯೋ ತನಕ ಆ ಜೀವನ ಕಟ್ಟುವಂತ ಕಲ್ಪನೆಯನ್ನ ಜಾನಪದ ತಾಯಿ ಹೇಳ್ತಾರೆ. ಮಗು ಹುಟ್ಟಿದಾಗ ಇಲ್ಲಿ ಅಜ್ಜಿಯವರಿದ್ರೆ ಗೊತ್ತಾಗತ್ತೆ, ಈಗೆಲ್ಲ ಆಸ್ಪತ್ರೆಯಲ್ಲೇ ಡೆಲಿವರಿ ಆಗ್ತವೆ.
ಇಡೀ ಗ್ರಾಮಸ್ಥರೆಲ್ಲ ಕೂಡಿ ಯಾರು ಮಾಡ್ತಾ ಇರಲಿಲ್ಲ, ನಮಗೆ ಗೊತ್ತೇ ಇರಲಿಲ್ಲ. ನಾವೆಲ್ಲ ಈ ಸ್ಟೂಡೆಂಟ್ ವಿದ್ಯಾರ್ಥಿಗಳು ಅವಾಗ ಯಾಕೆ ಹಿಂಗೆ ಮಾಡ್ತಾರಪ್ಪ, ಏನೋ ಪಾಂಡಮರಿ ಸ್ವಾಮಿಗಳು ಬರ್ತಾರೆ, ಅವ್ರ ಮನೆ ರಾಮಜ್ಜರ ಮನೆ ಕಾರ್ಯಕ್ರಮ, ವೀರಜ್ಜರ ಮನೆ ಕಾರ್ಯಕ್ರಮ ಅಂತ ನಮ್ಮವರು ಯಾರು ಗೊತ್ತಾಗಲಿಲ್ಲ, ಗೊತ್ತಿರಲಿಲ್ಲ ಅವಾಗ. ಆದರೆ ಇತ್ತೀಚೆಗೆ ಸುಮಾರು ಈಗ ಹದಿನೈದು ವರ್ಷದಿಂದ ಈಗೆಲ್ಲ ನಮ್ಮ ಗ್ರಾಮದವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆಯೇ ಈ ಎಂ ಯು ಚನ್ನಬಸಪ್ಪನವರು, ಧನಂಜಯ ಸರ್ ಅವರು ಹಾಗೂ ನಮ್ಮ ಸುಗುಣ ಮೇಡಮ್ ಅವರು ನಮ್ಮ ಚನ್ನಬಸವನ ಬಗ್ಗೆ ತುಂಬ ಸಾಧನೆ ಬಗ್ಗೆ, ವಚನಗಳ ಬಗ್ಗೆ ಸವಿಸ್ತಾರವಾಗಿ ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದುಕೊಟ್ಟಿದ್ದಾರೆ. ನಾನೀಗ ಮತ್ತೆ ಪುನಃ ಆ ಒಂದು ವಿಚಾರಣೆಗೆ ಹೋಗೋದಿಲ್ಲ. ಸಾವಿರದ ನೂರ ನಲವತ್ತೊಂದರಲ್ಲಿ ಜನ್ಮ ಜನ್ಮ ತಾಳ್ತಾರೆ. ಶ್ರೀ ಗುರು ವಿಶ್ವಗುರು ಬಸವಣ್ಣನವರ ಅಕ್ಕಮಾದೇವಿ, ಅಕ್ಕನಾಗಮ್ಮ ಹಾಗೂ ಶಿವದೇವ ಎಂಬ ದಂಪತಿಗೆ ಮಗುವಾಗಿ ಜನಿಸಿ ಬರೀ ಇಪ್ಪತ್ನಾಲ್ಕು ವರ್ಷ ಅವರು ಜೀವಿಸಿರ್ತಾರೆ. ನಂತರ ಲಿಂಗೈಕ್ಯರಾಗ್ತಾರೆ. ಅಂತಹ ಮಹಾನ್ ಶರಣನ್ನು ಪಡೆದ ನಾವೇ ಧನ್ಯರು. ಇವರು ರಚಿಸಿರುವ, ನಮ್ಮ ಲಿಂಗಾಯತ ಧರ್ಮಕ್ಕೆ ರಚಿಸಿರುವ ಸಾವಿರಾರು ಸಾವಿರಾರು ವಚನಗಳಂತೆ ಅದರ ಸಾರವನ್ನು ಅರಿತು ನಾವು ನೀವೆಲ್ಲರೂ ಅದರ ದಾರಿಯಲ್ಲಿ ಹೋಗೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.